ಬಸವಾಪುರ ಹೊರಂಬಳ್ಳಿ ಆದ್ಮೇಲೆ ನಾವು ಆಯ್ನೂರಿಂದ ಹೋಗ್ಬೇಕಲ್ಲ ಇದೊಂದು ಆನೆ ತುಂಬ ಸಾವಾಗಿದೆ ಈಗ ಬೆಳಿಗ್ಗೆ ಏಳುವರೆಗೆ ಇಲ್ಲೇ ಇದು ಬಟಲ್ ಇರಿ ಒಂದು ಅದನ್ನ ಇಮಿಡಿಯೇಟ್ ಆಗಿ ನೋಡ್ಬೇಕ ಮೂರನೇ ಬಾರಿ ಇಲ್ಲಿರೋ ಇಂತ ಇಂತರೋ ಮೂರು ಹೌದು ಈ ತರ ಅಟ್ಯಾಕ್ ಮಾಡಿ ಕವಾಯಣ್ಣ ಕವಾಯಣ್ಣ ಅಂತ ಅಲ್ಲ ವಿಜಯ್ ಕುಮಾರ್ ವಿಜಯ್ ರೈತರು ಇಷ್ಟ್ ರೆಗ್ಯುಲರ್ ಆಗಿ ಹೊರಗೆ ದರಕ್ಕೆ ತಗೊಂಡಿರೋಕ್ಕೆ ಒನ್ ಟು ವರ್ಷಕ್ಕೆ ತಗೊಳ್ಳೋಕೆ ಇರುತ್ತೆ ಅಂತ ಹೇಳಿದ್ರು ಒಂದ್ಸಲ ಇದನ್ನು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು ಸರ್ ಈ ಒಂದು ಸಲ ಅಟ್ಯಾಕಿಂಗ್ ಅಂತ ಶುರು ಆಗ್ತದೆ ಅದು ನಾಳೆಯಿಂದ ಇಲ್ಲಿ ಯಾರು ರೇಂಜ್ ಓಡಾಡಕ್ಕೆ ಆಗಲ್ಲ ಇನ್ನೊಂದು ಟ್ರೈನ್ ತೊಡಿಬೇಕಲ್ಲ ಸರ್ ನಮ್ದೇನು ಅಂತ ಈ ಇದಕ್ಕೆ ಈ ಭಾಗಕ್ಕೆ ಬರ್ದಿದ್ದಂಗೆ ಸಲ ಎಲ್ಲ ಒಂದು ಟ್ರೈನ್ ತೊಡಿಬೇಕಲ್ಲ ಅದು ಎಲ್ಲೋ ಮುಚ್ಚಿದೆ ಅಂತ ಅನಿಸುತ್ತೆ ನನಗೆ ಅದು ಬರಬೇಕು ಅಂದರೆ ಒಳಗೆ ಅದರದ್ದು ಒಂದು ಇದಿದೆ ಅಂತ ಅನ್ಸುತ್ತೆ ನನಗೆ ಇಮಿಡಿಯೇಟ್ ಆಗಿ ಅವರಿಗೆ ಮತ್ತೆ ಏನು ಪರಿಹಾರ ಆಗಬೇಕು ಪರಿಹಾರ ಆಗ್ಬೇಕು ಸರ್ಬೇಕು ನಿನ್ನೂ ಆನೆ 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 ಬರ್ತಿದ್ದಂಗೆ ನಮ್ದೆಲ್ಲ ಏನಿದೆ ಅಂದ್ರೆ ಆನೆ ಇಲ್ಲಿ ಬರಬಾರ್ದು ಸರ್ ಅಂದ್ರೆ ಈ ಜನ್ ಇನ್ನ ಇನ್ನೆಲ್ಲ ಹಳ್ಳಿ ಸರ್ ಸುಖ ಮುಖ ಎಲ್ಲ ಹಿಂದೆ ಹೋಗಿ ಮತ್ತೆ ಅವ್ರಿಗೆ ಯಾರಿಗೂ ತೊಂದರೆ ಮಾಡ್ತೀವಿ ಬರ್ ಅವ್ರಿಗೆ ಪರಿಹಾರ ಯಾರು ಕೊಡ್ಲೇಬೇಕು ಅಂತ ಈಗ ಪೂಜೆ ಮಾಡ್ಕೊಂಡಿವನೇ ಅವನು ಇನ್ನೊಮ್ಮೆ ಈ ತರ ತೊಂದರೆ ಆಗ್ಬಾರ್ದು ಹರಿಹಾರ ಬರುತ್ತೆ ಆದ್ರೆ ನಾಳೆಯಿಂದ ಮತ್ತೆ ಜನರು ಮನುಷ್ಯರ ಮೇಲೆ ಹೋಗುತ್ತೆ ಆನೆ ಇದು ಮತ್ತೆ ಬೇಜಾರು ತಗೋಬೋತ ಮೂರನೇ ಸಲ ಇದು ಹೆಚ್ಚು ಕಮ್ಮಿ ಎರಡ್ ಎಕರೆ ಮೂರು ಎಕರೆ ಬಾಳೆ ನಿವನ್ನೆಲ್ಲ ಸೊರೋಗ ನಾಶ ಮಾಡುದು ಅವಾಗ ಏನ್ ಮಾಡ್ತಾರೆ ಪಾರೇಶು ಅಂದ್ರೆ ಜೀಪ್ ತಗೊಂಡ್ ಬರ್ತಾರೆ ಒಂದ್ ಗರ್ನಾಲ್ ತರ್ತಾರೆ ಗರ್ನಾಲ್ ಹೊಡಿಯೋದಣ ಬೆಂಕಿ ಹೆಚ್ಚೋದು ಆಮೇಲೆ ಈ ಹಿಂಗೆ ಸ್ವಲ್ಪ ಜನ ಊರವರೆಲ್ಲ ಕ್ರೌಡ್ ಸೇರ್ಕೊಂಡು ಓಡಿಸೋದು ಹಿಂಗೆ ಮಾಡಿ ಮನುಷ್ಯರ ಮೇಲೆ ಹೆಂಗೂ ಬರಲ್ಲ ಅಂತೇಳಿ ಹೆಂಗೂ ಹೋಗ್ತಾವೆ ಬರ್ತವೆ ಅನ್ನೋ ಲೆಕ್ಕದಲ್ಲಿ ಇದು ಇಲ್ಲಿ ರೈತರು ಈಗ ಯಾವ್ಯಾವಾಗ ಆಯಿತೋ ಇನ್ಮೇಲೆ ಮೇಲೆ ಮನುಷ್ಯರ ಮೇಲೆ ಹೊಡ್ತಾವು ಇದಕ್ಕೆ ಸರಿಯಾದ ಪರಿಹಾರ ಬೇಕಾ ಅಂತ ಬಹಳಷ್ಟು ಹೆಂಗಾಗಿದೆ ಅಂದ್ರೆ ಎಲ್ಲೋ ಒಂದು ಹೊಸವರ್ಷದಿಂದ ಬಗಲ್ಪ ಮಾಡ್ತಾ ಬಂದಿದೆ ಅಂದರೆ ಅವನು ಹೋಗೋದು ಟ್ಯಾಕ್ಸಿಗೆ ಬೇರೆ ಇವೇ ರೈತರಿಗೆ ತೊಂದರೆ ಕೂಡವನ್ನೇ ಹೋಗ್ತಾರೆ ಬಿಟ್ಟರೆ ಈ ಥರದ ಪರಿಸ್ಥಿತಿ ಆದಾಗ ಇನ್ನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಿಕಾಷನೇ ಇಲ್ಲ ಇಲ್ಲಿ ಬಾರಾಟಿ ಇಲಾಖೆಯಿಂದ ನಾವಿರೋದೆ ಇಲ್ಲಿ ರೈತರಿಂದ ಕಾರ್ಡ್ನ ರಕ್ಷಣೆ ಮಾಡೋಕ್ಕೆ ರೈತರಿಂದ ಮಾತ್ರ ಇಲ್ಲಿ ಹಾಡಾಗೋದು ಅನ್ನೋ ಲೆಕ್ಕದಲ್ಲಿ ನಾವೀ ಕಾರ್ಡ್ ಹಂಚಲ್ಲಿ ಬದುಕ್ತಾ ಇರೋದೇನೋ ಗೊತ್ತಿದೆ ಅಣ್ಣ ಈಗ ಇರೋ ನಮ್ಮ ಹಳ್ಳಿಗಳಲ್ಲಿ ಒಟ್ಟಿಗೆ ನಾವು ಮಳೆಗಾಲದಲ್ಲಿ ಬೆರಗೋಗ್ತೀವಿ ತುಳುಕು ಮಾಡ್ತೀವಿ ಆ ತುಳುಕುಲಿ ಒಯ್ಯಕ್ಕಾಗಿ ಬಂದಿಯ ನಾವು

ಇದು ಈ ವಂಸ್ರ ಮೇಲೆ ಪ್ರಾಣಿಗಳು ಅಟ್ಯಾಕ್ ಮಾಡೋದಾ ಪದೇ ಪದೇ ಮಾಡ್ತವೆ ಅನ್ನೋದು ಇಲ್ಲಿ ಹಳ್ಳಿ ಜನ ಎಲ್ಲರೂ ಇದಿರಲ್ಲ ಅದನ್ನೇ ಹೇಳ್ತಾರೆ. ಇದಿಯ ವ್ಯವಸ್ಥೆ ಆಪತನ ಇದೆ. ಡಿಸಿ ಸರ್ ಗಮನಕ್ಕೆ ಇನ್ನು ಹೋಗಿಲ್ವಾ

ಅಲ್ಲ ಇಲ್ಲಿ ಆ ಕಡೆ ಇಲ್ಲ ಈಗ ಮತ್ತೆ ವಿಡಿಯೋ ಮಾಡಿ ಅಲ್ಲ ಮತ್ತೆ ಅದು ಕಡೆಗೆ ಸೇರಿಸಬೇಕು ಆಮೇಲೆ ಒಂದು ಅಲ್ಲ ಅವರು ಮತ್ತೇ ಡಿಪಾರ್ಟ್ಮೆಂಟ್ ಗೆ ಹೋಗ್ತಾರೆ ಬಿಟಿಎಸ್ ಐಟಿ ದೈವಟ್ಟು ಇನ್ಸರ್ ಇರಲ್ಲ ಸರ್

சரி விக்ரம் நம்ம சூஸ் சரி நோய் எப்போ ಒಂದು ಆನೆ ಹಿಡಲಿಕ್ಕೆ ಎಷ್ಟು ಜನ ಚೆನ್ನೋ ಅವಕಾಶ ಅವಕಾಶ ಕೊಡ್ತಾರೆ ಇಲ್ಲ ಇಲ್ಲಿ ಬರ್ಬೇಕು

ಅಲ್ಲಿ ನೀವು ಮಾಡ್ತಿದ್ದೀರಾ ಅಟ್ಯಾಕ್ ಮಾಡ್ತಾ ಇದ್ದೀರಾ ಅಲ್ಲಿಂದ ಓಡಿ ಬಂದೆನಾ ಅಟ್ಯಾಕ್ ಮಾಡ್ತಾ ತಂದ್ರೆ ಓಡಿಹೋದಿದ್ದ ಅಂತ ಹೇಳ್ತಿರಲ್ಲ ಇದು ಇನ್ನು ಚೂರು ಯಾರು ಚೂರು

ತೋಟ ಇರೋದ್ರಿಂದ ಬಹಳ ದೂರದಲ್ಲಿ ತೋಟ ಇರೋ ಇರೋದ್ ಗೊತ್ತಿಲ್ಲ ಅವರು ಅವಾಗ ರೈತರು ತೋಟಕ್ಕೆ ಬರಬೇಕಲ್ಲ ಇವರು ಆನೆ ಕಾಯ್ತಿರೋದಾ ಅಥವಾ ಹನ್ನೆರಡು ಗಂಟೆ ರಾತ್ರಿ ಆನೆ ಬರುತ್ತಂತ ತೋಟ ಆಗಿರ್ತಕ್ಕಂತ ಆನೆ ತೋಟಕ್ಕೆ ಒಳಗಾಗಿರ್ತಕ್ಕಂತ ಒಬ್ಬ ರೈತನ ಸಾವಿ ಏನ್ ಕಾರಣ ಯಾವ ರೀತಿ ಪರಿಹಾರ ನೀಡಬೇಕು ಮತ್ತೆ ಈ ಭಾಗದ ರೈತರಿಗೆ ಯಾವ ರೀತಿ ರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಹೊಸನಗರ ತಾಲೂಕಿನಲ್ಲಿ ನನಗೆ ಗೊತ್ತಿದ್ದಂಗೆ ಆನೆ ತುಳಿತಕ್ಕೆ ಮೊದಲನೇ ಸಾವುವಂಥದ್ದಿಲ್ಲ ಆನೆಗಳ ಹಾವಳಿ ಈ ವರ್ಷದಿಂದ ಮೂರನೇ ಅಥವಾ ನಾಲ್ಕನೇ ಬಾರಿ ನಡೀತಾ ಇದೆ ಫಾರೆಸ್ಟ್ ಇಲಾಖೆಯವರು ಬಂದು ಒಂದಿಷ್ಟು ಗರ್ನಾಳುಗಳನ್ನ ಹಚ್ಚಿ ಬೆಂಕಿ ಹಚ್ಚಿ ರೈತರ ಜೊತೆ ಸೇರಿಕೊಂಡು ಓಡಿಸತಕ್ಕಂಥ ಪ್ರಯತ್ನ ನಾವು ಕಾಡಂಚಿನಲ್ಲಿ ಬದುತಕ್ಕಂಥ ರೈತ ಆಗಿರೋದ್ರಿಂದ ಪ್ರಾಣಿಗಳ ಸ್ನೇಹಿಯಾಗಿ ನಾವೆಲ್ಲ ಬದುಕ್ತಾ ಇದ್ವಿ ಯುಷಿ ಏನೋ ಬಂದು ಅನಾವಶ್ಯಕವಾಗಿ ಎಲ್ಲೋ ಒಂದು ದಾರಿನ ಹೋದವು ನೀರು ಕುಡಿದು ನಮ್ಮ ಬೆಳೆ ತಿಂದು ಅಂದರೂ ನಾವು ಹೆಚ್ಚು ತಲೆ ಕೆಟ್ಟಿಲ್ಲ ಇವತ್ತಾಗಿರ್ತಕ್ಕಂಥ ಆಘಾತ ರೈತರಲ್ಲಿ ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡಿದೆ ಒಬ್ಬ ರೈತ ಕುಟುಂಬಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಸಾವಾಗಿದೆ ಒಂದು ಏನು ಅಮಾನುಷವಾಗಿ ಈ ಕೊಲೆಗಳಾಗ್ತದಲ್ಲ ಆ ರೀತಿಯ ಕೊಲೆ ರೀತಿಯಲ್ಲಿ ನಡೆದು ಹೋಗಿದೆ ಆ ಕುಟುಂಬದ ದಿಕ್ಕಿಲ್ಲದಂಥ ಪರಿಸ್ಥಿತಿಯಾಗಿದೆ ಈ ಭಾಗದ ರೈತರ ಒತ್ತಾಯ ಒಂದಿದೆ ಆ ರೈತನ ಕುಟುಂಬಕ್ಕೆ ಏನು ನಮ್ಮ ಸರ್ಕಾರದಿಂದ ಪರಿಹಾರ ಬರಬೇಕು ಬೇರೆ ಬೇರೆ ಕಾರಣಗಳು ಇಲ್ಲಿ ವೈಲ್ಡ್ ಲೈಫು ಮತ್ತು ರೆಗ್ಯುಲರ್ ಫಾರೆಸ್ಟ್ ಈ ರೀತಿಯ ಕಾರಣಗಳು ಕೊಡದೆ ಪ್ರಾಮಾಣಿಕವಾಗಿ ಆ ರೈತನ ಕುಟುಂಬಕ್ಕೆ ಪರಿಹಾರ ಬರಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಒತ್ತಾಯ ನಮ್ಮ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಅರುಣಣ್ಣ ಅವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ ವಿಷಯ ತಿಳಿದ ತಕ್ಷಣ ಇಲ್ಲಿಗೆ ಧಾವಿಸಿ ಬಂದಿದ್ದಾರೆ ನಾವು ಸರ್ಕಾರದ ಹಂತದಲ್ಲಿ ಆ ಕುಟುಂಬಕ್ಕೆ ಭಾಳ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಸೂಕ್ತ ಪರಿಹಾರ ಬೇಕು ಅಂತಕ್ಕಂಥದ್ದು ನಮ್ಮ ಈ ಭಾಗದ ರೈತರ ಒತ್ತಾಯ ಎರಡನೇದು ನಾವು ಪಾರಂಪರಿಕವಾಗಿ ಅರಣ್ಯದ ಅಕ್ಕಪಕ್ಕ ವಾಸ ಇರೋದ್ರಿಂದ ನಾವು ದರಗು ಒಣ ಕಟ್ಟಿಗೆನ ನಾವು ಯಾವಾಗಲೂ ಹೊಡಿತಾ ಇದ್ದೀವಿ ಈಗ ಸಿಲಿಂಡರ್ ಬಳಕೆ ಆದಮೇಲೆ ನಾವು ಒಣಕಟ್ಟಿಗೆ ಒಯ್ತಾಯಿಲ್ಲ ಕಡಿಮೆ ಆದರೆ ದರಗು ಮಾತ್ರ ನಾವು ಮಳೆಗಾಲ ದೀಪಾವಳಿ ಜನವರಿವರೆಗೂ ಆಗಸ್ಟ್ ದರ್ಗನ್ನು ನಾವು ತಲೆ ಮೇಲೆ ಒಂದು ಏನು ಹೇಳ್ತಿರೋದು ಜಲ್ಲೇ ಒಯ್ತಿದ್ದು ಅವಾಗ ಈಗ ಪಾಟ್ ಮಾಡ್ಕೊಂಡು ಗೊಬ್ಬರ ಚೀಲ ಪಾಟ್ ಮಾಡ್ಕೊಂಡು ದೊಡ್ಡ ಪಾಟಲ್ಲಿ ಮನೆಗೆ ತಗೊಂಡೋಗಿ ಸ್ಟಾರ್ಟ್ ಮಾಡಿ ಪ್ರತಿದಿನ ನಾವು ತುಳುಕ್ಲಿಗೆ ಹಾಕಿ ಗೊಬ್ಬರ ಮಾಡ್ಕೊಳ್ತಕ್ಕಂಥ ರೈತರು ಎಲ್ಲರೂ ಈ ಭಾಗದ ರೈತರು ಆ ಒಂದು ಸಂಬಂಧ ಇಲ್ಲಿ ಬಂದಾಗ ಆ ಪಾಟಲ್ಲಿ ತುಂಬ್ಕೊಂಡೋದಾಗ ಹೋದಾಗ ಈ ಸಾವಾಗಿದೆ ಆನೆ ದಾಳಿ ಮಾಡಿದೆ ಆ ಕುಟುಂಬ ಕಂಗಾಲಾಗಿ ಹೋಗಿದೆ ಈ ರೀತಿಯ ಸಂದರ್ಭದಲ್ಲಿ ಸುತ್ತಮುತ್ತ ಇರತಕ್ಕಂಥ ಎಲ್ಲ ರೈತರು ಇಲ್ಲಿಂದ ತುಪ್ಪೂರವರೆಗೂ ಎಲ್ಲ ರೈತರು ಕಂಗಾಲಾಗಂತ ಪರಿಸ್ಥಿತಿ ಆಗಿದೆ ಇಲ್ಲಿವರೆಗೂ ಸಾವಾಗಿರ್ಲಿಲ್ಲ ಆನೆ ಬಂದ್ರು ದೂರದಿಂದ ನೋಡಿ ಆನೆ ನೋಡಿದ್ವಿ ಅನ್ನೋಷ್ಟು ಖುಷಿ ಪಡ್ತಾ ಇದ್ದಂತ ರೈತರು ಇವತ್ತು ಕಂಗಾಲಾಗಿ ಹೋಗಿದ್ದಾರೆ ಇದಕ್ಕೆ ಇಲಾಖೆಯವರು ಇಲಾಖೆಯಲ್ಲಿ ಏನಾಗಿದೆ ಅಂತ ಹೇಳಿ ಅರುಣಣ್ಣ ಇಲ್ಲಿ ಬರೀ ರೈತರು ಎಲ್ಲೋ ಉಳುಮೆ ಮಾಡ್ತೇನೆ ಅವನೊಂಚೂರು ಟ್ಯಾಕ್ಟ್ರಿ ಹೊಡೆದ ಎಲ್ಲೋ ಎಷ್ಟೋ ವರ್ಷದಿಂದ ಭೂಮಿ ಮಾಡ್ತಾ ಇರ್ತಾನೆ ಅವನೇ ಮಧ್ಯೆ ಎರಡು ವರ್ಷ ಮಾಡಿರಲ್ಲ ಮೇವಿಗೆ ಅಂತ ಬಿಟ್ಕೊಂಡಿರ್ತಾನೆ ತಕ್ಷಣ ಹೋಗೋದು ಅಲ್ಲಿ ಹೋಗಿ ಅವ್ನ ಹಿಡಿಯೋದು ಅವನಿಗೆ ಸಂಚ್ ಓಡಿಸೋದು ಅವನಿಗೆ ಕರ್ಕೊಂಡೋಗಿ ಟ್ಯಾಕ್ಟ್ರಿ ತಗೊಂಡೋಗಿ ಅವ್ನ ಪಾರೇಟ್ ಆಫ್ಸಲ್ಲಿ ಇಡೋದು ಇದೇ ನಮ್ಮ ಕೆಲಸ ಅಂತ ತಿಳ್ಕೊಂಡಿದ್ದಾರೆ ಆ ವ್ಯಾಪ್ತಿ ಒಳಗೆ ಇದೆಲ್ಲದು ಬರ್ತದೆ ಅಂತಕ್ಕಂಥದ್ದು ಅವರು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಬಂದಿತ್ತು ಆನೆ ಇಷ್ಟು ದಿನ ಯಾರಿಗೂ ಸಾಯಿಸಿರ್ಲಿಲ್ಲ ಈಗ ಸಾಯಿಸಿದೆ ಅಂದ್ರೆ ಯಾರು ಹೊಣೆ ನಾವೆಲ್ಲರೂ ಈ ಕಾಡು ಈ ಭೂಮಿ ಈ ಸುತ್ತಮುತ್ತನೇ ಡಿಪೆಂಡ್ ಆಗಿರೋಂಥರು ಆದ್ರೆ ಕಾಡಿಂದ ಯಾವ ಉತ್ಪನ್ನ ನಾವು ಕೇಳ್ತಾ ಇಲ್ಲ ಆದ್ರೆ ದರಗು ಸರ್ವೇ ಸಾಮಾನ್ಯ ಪಾರಂಪರಿಕವಾಗಿ ಆ ದರ ಹೋಯ್ತಕ್ಕಂಥ ಸಂದರ್ಭದಲ್ಲಿ ಆಗಿರೋ ಘಟನೆ ಆಗಿರೋದ್ರಿಂದ ಇದಕ್ಕೆ ಬೇರೆ ಬೇರೆ ಯಾವುದೋ ಕಥೆಗಳನ್ನು ಕಟ್ಟಿ ಆ ಕುಟುಂಬಕ್ಕೆ ಪರಿಹಾರ ಬರದೇ ರೀತಿಯಲ್ಲಿ ಅಂಥ ಪ್ರಯತ್ನಗಳು ಆದರೆ ನಾವು ಪ್ರತಿಭಟನೆಯೇ ಮಾಡ್ತೀವಿ ಆ ಹೆಣವನ್ನ ಇವತ್ತು ಪಾರೆಸ್ಟ್ ಆಫೀಸ್ ಎದುರುಗಡೆ ತಗೊಂಡೋಗಿಟ್ಟು ಪ್ರತಿಭಟನೆ ಮಾಡಬೇಕು ಅಂತ ಅವರಿಗೆ ಕುಟುಂಬ ಪರಿಹಾರ ಸಿಗಬೇಕು ಮತ್ತೆ ಮುಂದೆ ಈ ಜನರಿಗೆ ಏನ್ ರಕ್ಷಣೆ ಅಂತಕ್ಕಂಥದ್ದು ಇಲಾಖೆಯಿಂದ ಮತ್ತೆ ನೀವು ಸರ್ಕಾರದಿಂದ ನೀವು ಪ್ರತಿನಿಧಿಯಾಗಿದ್ದೀರಿ ನೀವು ಸ್ಪಷ್ಟನೆ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ ಬಸವಾಪುರದಲ್ಲಿ ತಿಮ್ಮಪ್ಪನವರು ಇವತ್ತು ದುರಂತಕ್ಕೆ ಬಲಿಯಾಗಿದ್ದಾರೆ ಇದು ಸ್ಪಷ್ಟವಾಗಿ ನೋಡೋವಂಥದ್ದೇನು ಅಂದರೆ ಈ ಬಸವಾಪುರ ಈ ಹೊಸನಗರ ತಾಲೂಕಲ್ಲಿರುವಂಥ ಈ ಭಾಗದಲ್ಲಿರುವಂಥ ಹೃದಯ ಮನೆಗಳು ಸುತ್ತಮುತ್ತ ಇರುವಂಥದ್ದು ಹಲವಾರು ಹಲವಾರು ವರ್ಷಗಳಿಂದ ಇಲ್ಲಿ ಒಣ ದರ್ಗನ್ನು ತಗೊಂಡು ಹೋಗುವಂಥದ್ದು ಅದು ಸ್ವಾಭಾವಿಕವಾಗಿ ಅವ್ರು ಮಾಡುವಂತಹ ಕಾರ್ಯ ಇವತ್ತು ಬೆಳಿಗ್ಗೆ ಏಳೂವರೆ ಅಷ್ಟೊತ್ತಿಗೆ ಈ ಘಟನೆ ನಡೆದಿದೆ ಅಂತ ಇದನ್ನು ಕಣ್ಣಾರೆ ನೋಡಿದಂಥವರು ಈಗಾಗಲೇ ಮೂರನೇ ಬಾರಿ ಈ ಆನೆ ಈ ಭಾಗಕ್ಕೆ ಬಂದಿದೆ ಆದರೆ ನಮ್ಮ ಪಾರ್ಟ್ ಇಲಾಖೆಯವರು ಇದಕ್ಕೆ ಸೂಕ್ತವಾದಂತಹ ಇದಕ್ಕೆ ಬರದೇ ಇರೋ ರೀತಿಯಲ್ಲಿ ಟ್ರೆಂಚನ್ನು ಹೊಡೆಯುವಂಥದ್ದು ಮತ್ತು ಅದನ್ನು ಹಿಡಿಯುವಂಥದ್ದನ್ನು ಪ್ರಯತ್ನಗಳು ನಡೆದಿಲ್ಲ ಅಂತ ಕಣ್ಣಿಗೆ ಕಾಣುತ್ತೆ ಹಾಗಾಗಿ ಈ ದುರಂತ ಹಿನ್ನೆಲೆಯಲ್ಲಿ ತಕ್ಷಣ ಈ ಆರ್ ಇಲಾಖೆಯವರು ಅರಣ್ಯ ಇಲಾಖೆಯವರು ಇನ್ನು ಮುಂದೆ ಈ ರೀತಿ ಆಗೋದನ್ನು ಪಡೆಯುವಂಥದ್ದನ್ನು ಮೊದಲಿಗೆ ಮೊದಲಿಗೆ ನಾನು ಆಗ್ರಹ ಪಡಿಸ್ತೀನಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ ಇನ್ನು ಯಾವುದೇ ಕಾರಣಕ್ಕೂ ಇನ್ನು ಒಂದು ಈ ರೀತಿಯಾದಂಥ ಅನಾಹುತಗಳು ಆಗಬಾರ್ದು ಅದರ ಬಗ್ಗೆ ಅದರ ಬಗ್ಗೆ ತಕ್ಷಣ ತಕ್ಷಣ ಏನಾಗಬೇಕೋಣ ಸೂಕ್ತವಾದಂಥ ಕ್ರಮವನ್ನು ಜರು ಇನ್ನೊಂದು ಆ ಒಬ್ಬ ರೈತ ಬಡ ಕುಟುಂಬ ಮಕ್ಕಳು ಇದ್ದಾರೆ ಒಬ್ಬನೇ ಮಗ ಇರೋದು ಇವರೇ ಅವ್ರಿಗೆ ಆಧಾರ ಇದ್ದದ್ದು ಈ ಆದಾಯನೇ ಅವರ ಮೇಲೆ ಅವರ ತಲೆ ಮೇಲಿದ್ದಂತಹ ಕೊಲಿಯನ್ ಕಾರ್ಮಿಕ ಆದ ನಂತರ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ನಾನು ಕೇರಳದಲ್ಲಿ ಇತ್ತೀಚೆಗೆ ಘಟನೆ ನಡೆದಾಗ ಕರ್ನಾಟಕದ ಗೌರ್ಮೆಂಟ್ ರಾಹುಲ್ ಗಾಂಧಿ ಅವರ ಕ್ಷೇತ್ರ ಅಲ್ಲಿಗೆ ಪರಿಹಾರವನ್ನು ಕೊಡಬೇಕು ಅದನ್ನು ಯಾವುದನ್ನು ಉಲ್ಲೇಖ ಮಾಡಬೇಕು ಅದು ಹೆಚ್ಚು ಅದರ ಬಗ್ಗೆ ಹೇಳಿದ್ದೇನೆ ಈ ರೈತರಿಗೆ ಹೆಚ್ಚಿನ ಸಹಕಾರವನ್ನು ಅದಕ್ಕೆ ಏನು ಪರಿಹಾರವನ್ನು ಕೊಡಬೇಕು ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದ್ದೀನಿ ಈಗಾಗಲೇ ನಮ್ಮ ಲೋಕಸಭಾ ಅಭ್ಯರ್ಥಿ ಮತ್ತು ಸದಸ್ಯರಿಗೂ ಮಾತಾಡಿದ್ದೀನಿ ಹೆಚ್ಚಿನ ಪರಿಹಾರ ಕೊಡಿಸೋದ್ರೊಳಗೆ ನಾವೆಲ್ಲರೂ ಖಂಡಿತವಾಗಲು ಸಂಪೂರ್ಣವಾಗಿ ಅದಕ್ಕೆ ನಿಟ್ಟಿನಲ್ಲಿ ಹೋರಾಟ ಮಾಡಾದ್ರೂ ಕೂಡ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥದ್ದನ್ನು ನಾನು ಮಾಡಿ ಬರೀ ಪರಿಹಾರ ಒಂದೇ ಅಲ್ಲ ಅಲ್ಲೇ ಹಿಡಿಯೋಕೆ